ಶ್ರೀ ಶಾರದಾದೇವಿ ಜೀವನಗಂಗಾ ಗ್ರಂಥ ಪಾರಾಯಣ ಕಾರ್ಯಕ್ರಮ. ಚಳ್ಳಕೆರೆ ನಗರದ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ಯಶೋಧಾ ಪ್ರಕಾಶ್ ಅವರ ಒಂದು ಶಿವನಗರದ ಜಿವಿಎಸ್ ನಿವಾಸದಲ್ಲಿ ಸ್ವಾಮಿ ಪುರುಷೋತ್ತಮಾನಂದಾಜಿ ಬರೆದಿರುವಂತಹ ಶ್ರೀ ಶಾರದಾದೇವಿ ಜೀವನಗಂಗಾ ಗ್ರಂಥ ಪಾರಾಯಣ ಕಾರ್ಯಕ್ರಮ ನಡೆಯಿತು. ಈ ಪುಸ್ತಕ ಪ್ರವಚನಕ್ಕೆ ಮೊದಲು ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಶ್ರೀ ದೇವಿ ಸ್ತುತಿ ಪಠಣ ಮತ್ತು ವಿಶೇಷ ಭಜನಾ ಕಾರ್ಯಕ್ರಮ ನಡೆಯಿತು. ಈ ಸತ್ಸಂಗ ಕಾರ್ಯಕ್ರಮದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶಾಂತಮ್ಮ, ಶ್ರೀಮತಿ ಯಶೋಧಾ ಪ್ರಕಾಶ್, ಕೆಎಸ್ ವೀಣಾ, ಯತೀಶ್ ಸಿದ್ದಾಪುರ್, ವಿಜಯಲಕ್ಷ್ಮಿ, ರಶ್ಮಿ, ರಮೇಶ್, ಶಾರದಮ್ಮ, ವಿಮಲಾ ನಾಗರಾಜ್, ವೀರಮ್ಮ, ಜಯಮ್ಮ, ಸಂಗೀತ, ಶೈಲಜಾ, ಕೃಷ್ಣವೇಣಿಯವರು ಭಾಗವಹಿಸಿದರು. ವರದಿ ಯತೀಶ್ ಸಿದ್ದಾಪುರ್, ಚಳ್ಳಕೆರೆ.
ನಮಃ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ಓಂ ನಮಃ ಶಿವಾಯ, ಶಿವಾಯ ನಮಃ.
ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಶಾಂತಿರೂಪೇಣ ಸಂಸ್ಥಿತಾ. ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಶ್ರದ್ಧಾರೂಪೇಣ ಸಂಸ್ಥಿತಾ. ನಮಸ್ತಸ್ಯೈ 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 ನಮೋ ನಮಃ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಶಿವಾಯ ನಮಃ. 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 ಓಂ ನಮಃ ಶಿವಾಯ, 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 ಶಿವಾಯ, ಓಂ ನಮಃ ಶಿವಾಯ, ಶಿವಾಯ ನಮಃ. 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 ಓಂ ನಮಃ ಶಿವಾಯ, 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 ಶಿವಾಯ ನಮಃ. ಓಂ ನಮಃ ಶಿವಾಯ, ಶಿವಾಯ ನಮಃ. ಓಂ ನಮಃ ಶಿವಾಯ.
ಸಂತೋಷದಿಂದ ಸ್ವೀಕರಿಸಬಲ್ಲ ಆ ಪಾಶ್ಚಾತ್ಯರು ಪರಕೀಯರು ಹೇಗಾದರು? ಅವರು ನಮ್ಮವರೇ ಸರಿ. ಆದ್ದರಿಂದಲೇ ಶ್ರೀಮಾತೆಯವರು ಕೇದಾರ ಬಾಬುವನ್ನು ನೋಡಿದೆಯಾ, ಅವರು ನನ್ನ ಮಕ್ಕಳೇ, ಒಪ್ಪುವೆ ತಾನೆ ಎಂದು ಕೇಳುತ್ತಿದ್ದಾರೆ. ಇವನು ಹೇಳಿದ್ನಲ್ಲ ಕೇದಾರನಾಥ, ಕೇದಾರ ಬಾಬು ಅನ್ನೋನು ಅವಾಗಿನ್ನೂ ಬ್ರಹ್ಮಚಾರಿ ಇರ್ತಾರೆ, ಅವ್ರು ಸನ್ಯಾಸ ಆಗಿರಲ್ಲ. ಆ ಇದ್ರದ್ದು ಕಾ ಕೋಯಾಲ್ಪಾರ ಆಶ್ರಮನ ನಡ್ಕೊಂಡು ನಡೆಸ್ಕೊಂಡು ಹೋಗ್ತಾ ಇರ್ತಾರೆ. ಅವರು ಇಲ್ಲಮ್ಮ ಅವರೆಲ್ಲ ಬ್ರಿಟಿಷರು ಅಂತೆಲ್ಲ ಹೇಳ್ತಾನಲ್ಲ, ಅವರು ಸ್ವಾಮೀಜಿ ಶ್ರೀಮಾತರಿಗೆ ವಾದಿಸ್ತಾರೆ. ಆಗ ಶ್ರೀಮಾತೆಯವರು ಇದೆಲ್ಲ ಉದಾಹರಣೆ ಕೊಡ್ತಾರೆ. ಇಷ್ಟೊಂದು ಮಂತ್ರಮುಗ್ಧರಾಗಿ ಅವರು ವಿವೇಕ ನರೇಂದ್ರನ್ ಭಾಷಣ ಕೇಳಿ ರಾಮಕೃಷ್ಣರ ಇಚ್ಛೆ ಇಲ್ದಿದ್ರೆ ಇವೆಲ್ಲ ಆಗ್ತಿತ್ತಾ? ಹಂಗಾಗಿ ಬೇರೆ ಯಾರು ಅಲ್ಲ, ಪರಕೀಯರು ನನ್ನ ಮಕ್ಕಳೇ, ಇದಕ್ಕೆ ನೀನು ಒಪ್ತೀಯ ಒಪ್ಪಲ್ಲ, ನಡೀತಾ ಇತ್ತಲ್ಲ ಕಣ್ಣೆದುರಿಗೆ ಅದು ಘಟನೆ ಅಂತ ಹೇಳಿದ್ರು. ಕೇದಾರ ಬಾಬು ತನ್ನ ವಾದವನ್ನು ಸಮರ್ಥಿಸಿಕೊಳ್ಳಲು ಸ್ವಾಮಿ ವಿವೇಕಾನಂದರನ್ನು ಉದಾಹರಿಸಿದರೆ ಶ್ರೀಮಾತೆಯವರು ಕೂಡ ಅದೇ ವಿವೇಕಾನಂದರನ್ನೇ ಉದಾಹರಿಸುತ್ತಾ ಕೇದಾರನ ಬಾಯಿ ಮುಚ್ಚಿಸಿಬಿಟ್ಟರು.
ಈ ಬಾಳ ಬವಣೆಯ ಕಂಡು ನಗುವೆಯು ಬಲ್ಲೆ ಈ ಜಗಮಾಯೆಯು, ಬಲ್ಲೆ ಈ ಜಗಮಾಯೆಯು. ಯಾವ ರೂಪದಿ ಬಂದು ನಿಲುವೆಯು ಯಾರು ಅರಿಯಬಲ್ಲರು. ಜೀವಿಗಳ ನೀ ಪೊರೆವ ಪರಿಯನು ಯಾರು ತಿಳಿಯಬಲ್ಲರು, ಯಾರು ಅರಿಯಬಲ್ಲರು, ಯಾರು ತಿಳಿಯಬಲ್ಲರು.